ಬೆಂಗಳೂರಿನ ದಕ್ಷಿಣ ಭಾಗದ B M R C L good news. August ಹತ್ತಕ್ಕೆ ಮೆಟ್ರೋ ಹಳದಿ ಮಾರ್ಗ ಲೋಕಾರ್ಪಣೆ. ಹಳದಿ ಮಾರ್ಗ ಲೋಕಾರ್ಪಣೆ ಮಾಡಲಿದ್ದಾರೆ ಪ್ರಧಾನಿ ಮೋದಿ. ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಸಂಸದ ತೇಜಸ್ವಿ ಸೂರ್ಯ ಮಾಹಿತಿ ಹಂಚಿಕೊಂಡಿದ್ದಾರೆ. ಹತ್ತೊಂಬತ್ತು ಪಾಯಿಂಟ್ ಐದು ಕಿಲೋಮೀಟರ್ ಮಾರ್ಗದ bmrcl ಹಳದಿ ಮಾರ್ಗ ಆರ್ ವಿ ರಸ್ತೆಯಿಂದ ಬೊಮ್ಮಸಂದ್ರದವರೆಗಿನ ಹಳದಿ ಮಾರ್ಗ ಕೇಂದ್ರದ ಸುರಕ್ಷತಾ ತಪಾಸಣೆ ಯಶಸ್ವಿ ಅಂತ ವರದಿ ನೀಡಲಾಗಿದೆ. ಕೆಲವು ಸಣ್ಣ ಪುಟ್ಟ ಷರತ್ತನ್ನು ವಿಧಿಸಿದೆ ಸುರಕ್ಷತಾ ಆಯುಕ್ತರು. ಕೆಲವೇ ದಿನಗಳಲ್ಲಿ ಸರಿಪಡಿಸಲಾಗತ್ತೆ ಅಂತ bmrcl ಕೂಡ ಭರವಸೆಯನ್ನ ನೀಡಿದೆ. ಬಹಳ ನಿರೀಕ್ಷೆ ಇದ್ದಂಥ ಯೋಜನೆ ಇದು, ಬಹಳ ಜನ ಕಾಯ್ತಾ ಇದ್ದಂಥ ಯೋಜನೆ ಇದು. ಬೆಂಗಳೂರಿನಲ್ಲಿ ದಕ್ಷಿಣ ಭಾಗದ B M R C L good news ಅನ್ನು ನೀಡ್ತಾ ಇರುವಂಥದ್ದು. ಆಗಸ್ಟ್ ಹತ್ತಕ್ಕೆ ಮೆಟ್ರೋ ಹಳದಿ ಮಾರ್ಗ ಲೋಪ ಲೋಕಾರ್ಪಣೆ ಆಗ್ತಾ ಇದೆ. ಹಳದಿ ಮಾರ್ಗ ಆದಷ್ಟು ಬೇಗ ಕಾರ್ಯರೂಪಕ್ಕೆ ಬರಬೇಕು ಅನ್ನೋದು ಬೇಡಿಕೆ ಆಗಿತ್ತು. ಈಗಾಗಲೇ ಯಶಸ್ವಿಯಾಗಿ ನಾವು ಈ ಪರ್ಪಲ್, ಗ್ರೀನ್ ಈ ಎಲ್ಲ ಮಾರ್ಗವನ್ನು ನೋಡ್ತಾ ಇದ್ದೀವಿ. ಸಾಕಷ್ಟು ಜನ ಮೆಟ್ರೋಗೆ ಅವಲಂಬಿತರಾಗಿದ್ದಾರೆ. ಸೊ ಅದೇ ರೀತಿಯಾಗಿ ಹಳದಿ ಮಾರ್ಗ ಕೂಡ ಬೇಗ ಲೋಕಾರ್ಪಣೆ ಆದರೆ ನಮ್ಗೆ ಅನುಕೂಲ ಆಗತ್ತೆ ಅನ್ನೋದು ಆ ಭಾಗದ ಜನರ ನಿರೀಕ್ಷೆ ಆಗಿತ್ತು. ಇದೀಗ ಎಲ್ಲವೂ ಅಂದುಕೊಂಡಂತೆ ಆಗಿದ್ದು ಆಗಸ್ಟ್ ಹತ್ತಕ್ಕೆ ಮೆಟ್ರೋ ಹಳದಿ ಮಾರ್ಗ ಲೋಕಾರ್ಪಣೆಯನ್ನ ಮಾಡುವುದಕ್ಕೆ ತಯಾರಿ ಮಾಡಿಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್. ಡೆಸ್ಕ್ನಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗಣೇಶ್, ಇದು ಬಹು ನಿರೀಕ್ಷಿತ, ಬಹು ಜನರು ಬೇಡಿಕೆಯಿಂದ ಕಾಯ್ತಾ ಇದ್ದಂಥ ಒಂದು ವಿಚಾರ. ನಮಗೆ ಹಳದಿ ಮಾರ್ಗ ಕೂಡ ಆದಷ್ಟು ಬೇಗ ಕಾರ್ಯರೂಪಕ್ಕೆ ಬಂದರೆ ಅನುಕೂಲ ಆಗತ್ತೆ ಅಂತ. ಇದೀಗ ಗುಡ್ ನ್ಯೂಸ್, ಆಗಸ್ಟ್ ಹತ್ತಕ್ಕೆ ಮೆಟ್ರೋ ಹಳದಿ ಮಾರ್ಗ ಲೋಕಾರ್ಪಣೆ ಆಗ್ತಾ ಇದೆ ಅಂತ. ಏನೇನು ಸಿದ್ಧತೆ ಮಾಡ್ಕೊಂಡಿದ್ದಾರೆ, ಯಾವ ಥರ ಯಶಸ್ವಿ ಆಗ್ತಾ ಇದೆ ಈ ಕಾರ್ಯ?
ನೀತಿ ಮುಖ್ಯವಾಗಿ ನಿನ್ನೆ ಅಷ್ಟೇ ಕೇಂದ್ರ ರೈಲ್ವೆ ಸುರಕ್ಷತಾ ಆಯುಕ್ತರ ವರದಿ ಅಂದರೆ ಒಪ್ಪಿಗೆ ಸಿಕ್ಕಿರುವಂಥದ್ದು. ಇದನ್ನು ನಗರಾಭಿವೃದ್ಧಿ ಇಲಾಖೆಗೆ B M R C L ಕಳಿಸಿರುವಂಥದ್ದು, ಅಲ್ಲಿಂದ ಕೇಂದ್ರಕ್ಕೆ ಈಗ ರವಾನೆ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಇದೇ ಹತ್ತರಂದು ಆಗಸ್ಟ್ ಹತ್ತರಂದು ಉದ್ಘಾಟನೆಯನ್ನು ಮಾಡ್ತಾರೆ. ಇದು ಹಳದಿ ಮಾರ್ಗ ಆರ್ ವಿ ರಸ್ತೆಯಿಂದ ಬೊಮ್ಮಸಂದ್ರವರೆಗೆ, ಅಂತಂದರೆ electronic city, silk board, Jayadeva ಈ ಥರದ ಒಂದು ಜಾಗದಲ್ಲಿ ಬನ್ನೇರುಘಟ್ಟ ರಸ್ತೆ ಆ ಥರ ಭಾಗದಲ್ಲಿ ಸಾಕಷ್ಟು ಸಂಚಾರ ದಟ್ಟಣೆ ಇತ್ತು. ಮುಖ್ಯವಾಗಿ ಕಳೆದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಮೆಟ್ರೋ ಮಾರ್ಗ ಏನಿದೆ, ಹತ್ತೊಂಬತ್ತು ಕಿಲೋಮೀಟರ್ ಮಾರ್ಗ ಏನಿದೆ ಅದು ಯೋಜನೆ ಆರಂಭ ಆಯಿತು. ಏಳು ವರ್ಷಗಳ ಅವಧಿಗೋಸ್ಕರ ಕಾರ್ಯ ಆರಂಭ ಆದರೂ ಕೂಡ ಎರಡು ಸಾವಿರದ ಇಪ್ಪತ್ತಕ್ಕೆ ಕ ಇಪ್ಪತ್ತೊಂದಕ್ಕೆ ಕಂಪ್ಲೀಟ್ ಆಗಿರಲಿಲ್ಲ. ಅದಾದ ಬಳಿಕ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಆದರೂ ಕೂಡ ಈ ಒಂದು ಮಾರ್ಗದಲ್ಲಿ ಏನು ಹಳದಿ ಸಂಚಾರಕ್ಕೆ ಅವಕಾಶ ಸಿಗಲಿಲ್ಲ. ಅಂದರೆ ಬಿ ಎಮ್ ಆರ್ ಸಿ ಎಲ್ಲಿಂದ ಪ್ರತಿ ವರ್ಷವೂ ಕೂಡ ಪೋಸ್ಟ್ಪೋನ್ ಆಗ್ತಾನೆ ಇತ್ತು. ಇದರಿಂದ ಸರಿಸುಮಾರು ಎಂಟರಿಂದ ಹತ್ತು ಲಕ್ಷ ಜನರು ಸಂಚಾರ ದಟ್ಟಣೆ ಸಿಗ ಒಂದು ಅನುಭವಿಸುವಂಥದ್ದು, ವಾಹನ ದಟ್ಟಣೆ ಇರುವಂಥದ್ದು, ಈ ಒಂದು ಮಾರ್ಗದಲ್ಲಿ ಇಷ್ಟು ಜನರು ಓಡಾಟ ಇರುತ್ತೆ, ಅವರೆಲ್ಲರಿಗೂ ಕೂಡ ಇದು ಅನುಕೂಲ ಆಗುತ್ತೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಈ ಒಂದು ಮಾರ್ಗವನ್ನು ಜಾರಿಗೆ ತಂದಿರುವಂಥದ್ದು. ಆದರೆ ಬೇರೆ ಬೇರೆ ಕಾರಣಗಳಿಂದ ವಿಳಂಬ ಆದ ಬಳಿಕ ಆ ಆರು ವರ್ಷಗಳು ಅಂತಂದರೆ ಎರಡು ಸಾವಿರದ ಇಪ್ಪತ್ತೊಂದರ ನಂತರ ಆರು ವರ್ಷಗಳ ಬಳಿಕ ಈಗ ವಾಣಿಜ್ಯ ಸಂಚಾರಕ್ಕೆ ಈಗ ಲೋಕಾರ್ಪಣೆ ಆಗ್ತಾ ಇರುವಂಥದ್ದು. ಇದೇ ಆಗಸ್ಟ್ ಹತ್ತರಂದು ಈಗ ಇದು ಉದ್ಘಾಟನೆಗೊಳ್ಳುತ್ತೆ. ಅದಾದ ಬಳಿಕ ಈಗ ಮೂರರಿಂದ ಐದು ಕೋಚ್ ಅಂತ ಹೇಳಲಾಗ್ತಾ ಇದೆ. ಆರಂಭದಲ್ಲಿ ಮೂರು ಕೋಚ್ ಇದೆ ಅನ್ನುವಂತಹ ಮಾಹಿತಿ ಈಗ B M R C L ಇಂದ ಬರ್ತಾ ಇರುವಂಥದ್ದು. ಸರಿಸುಮಾರು ಇದು ಬೇರೆ ಬೇರೆ ಕಾರಣಗಳಿಂದ ಅಂತಂದರೆ ಕೆಲವೊಂದು ಜಾಗದ ಒತ್ತುವರಿ ಸಮಸ್ಯೆ, ಬೇರೆ ಬೇರೆ ಒಂದಿಷ್ಟು ಟೆಕ್ನಿಕಲ್ ಇಶ್ಯೂಸ್ಗಳಿತ್ತು. ಹಾಗಾಗಿ B M R C L ಈ ಒಂದು ಕಾಮಗಾರಿಗಳು ಆಗಿಲ್ಲ ಅನ್ನುವಂಥ ಸ್ಪಷ್ಟನೆ. ಆದರೆ ವಿಪಕ್ಷ ಬಿ ಜೆ ಪಿ ಕೂಡ ಇತ್ತೀಚೆಗೆ ತೀವ್ರವಾದ ಪ್ರತಿಭಟನೆ ಮಾಡಿದ್ರು ಮಾಡಿದ್ರು ಅದರಲ್ಲೂ ಕೂಡ ಸಂಸದರಾದಂಥ ತೇಜಸ್ವಿ ಸೂರ್ಯ ಅವರ ನೇತೃತ್ವದಲ್ಲಿ ಏನು ಬೃಹತ್ ರ್ಯಾಲಿ ಕೂಡ ಆಗಿತ್ತು. ಬಹುಬೇಗ ಈ ಒಂದು ಕಾಮಗಾರಿ ಪೂರ್ಣಗೊಳ್ಳಬೇಕು, ವಾಣಿಜ್ಯ ಸಂಚಾರಕ್ಕೆ ಅನುವು ಮಾಡಿಕೊಳ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ B M R C L ಕೇಂದ್ರ ಕಚೇರಿ ಮುಂದೆ ಧರಣಿ ಕೂಡ ನಡೆಸಲಾಗಿತ್ತು. ಇದೀಗ ಅಂತಿಮವಾಗಿ ಹಳದಿ ಸಂಚಾರಕ್ಕೆ ಅವಕಾಶ ಸಿಕ್ಕಿದೆ. ಜನರಿಗೆ ಒಂದು ರೀತಿಯಲ್ಲಿ ನಿಟ್ಟುಸಿರು ಬಿಡುವಂಥದ್ದು. ಈ ಒಂದು ಭಾಗದಲ್ಲಿ ಆರ್ ವಿ ರಸ್ತೆ ಇಂದ ಬೊಮ್ಮಸಂದ್ರವರೆಗೇನು ಮಾರ್ಗಗಳು ಬರ್ತವೆ. ನಾನು ಮುಖ್ಯವಾಗಿ ನಾನು ಅದನ್ನು ಕೆಲವೊಂದನ್ನು ಮಾರ್ಗಗಳನ್ನು ವಿವರಣೆ ಹೇಳೋದಾದರೆ, ಇನ್ಫೋಸಿಸ್ ಫೌಂಡೇಶನ್ನು, ಹೆಬ್ಬಗೋಡಿ, ಹುಸ್ಕೂರ್ ರಸ್ತೆ, ಎಲೆಕ್ಟ್ರಾನಿಕ್ ಸಿಟಿ, ಹೊಸ Baratena Agrahara, Singasandra, Hongasandra, Bommanahalli, Central Silk Board, B T M Layout, Jayodha, Jayadeva ಹಾಗೂ ರಾಗಿಗುಡ್ಡ. ಈ ಈ ಒಂದು ಭಾಗದಲ್ಲಿ ಅದರಲ್ಲೂ ಮುಖ್ಯವಾಗಿ ಜಯದೇವ, ರಾಗಿಗುಡ್ಡ, ಎಲೆಕ್ಟ್ರಾ ಎಲೆಕ್ಟ್ರಾನಿಕ್ ಸಿಟಿ ಹಾಗೆ ಸಿಲ್ಕ್ ಬೋರ್ಡ್ ಭಾಗದಲ್ಲಿ ಏನಿದೆ ಸಾಕಷ್ಟು ಸಂಚಾರ ದಟ್ಟಣೆ ಇದೆ. ಅಲ್ಲಿ ಮೆಟ್ರೋ ಜನರಿಗೆ ತುಂಬ ಅನಿವಾರ್ಯತೆ ಇದೆ. ಹಾಗಾಗಿ ಈ ಒಂದು ಮಾರ್ಗ ಏನು ಅಥವಾ ಹಳದಿ ಮಾರ್ಗ ಉದ್ಘಾಟನೆ ಆದ ಬಳಿಕ ಜನರು ಓಡಾಡೋಕ್ಕೆ ಕೂಡ ಅನುಕೂಲ ಆಗುತ್ತೆ. ಒಟ್ಟಾರೆ ಆರು ವರ್ಷಗಳ ನಂತರ ಅಂತಂದರೆ ಸರಿಸುಮಾರು ಹತ್ತು ವರ್ಷಗಳ ನಂತರ ಇದು ವಾಣಿಜ್ಯ ಸಂಚಾರಕ್ಕೆ ಈ ಒಂದು ಮಾರ್ಗದಲ್ಲಿ ಬರ್ತಾ ಇರುವಂಥದ್ದು. ಸಹಜವಾಗಿ ಇದು ಈ ಕಡೆ ಬೆಂಗಳೂರಿನ ದಕ್ಷಿಣ ವಲಯದ ಬಹುಮುಖ್ಯ ಜನರಿಗೆ ಇದು ಅನುಕೂಲ ಆಗುವಂಥದ್ದು.
Thank you Ganesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.